News Next ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದರ್ಶನ್ ಶೆಟ್ಟಿ ನಾರ್ಕಳಿ. ಮಂಗಳೂರಿನ ರಾಜಕೀಯ ಈಗ ರಂಗೇರ್ತಿದೆ. ಕಳೆದ ಆರು ತಿಂಗಳಿನಿಂದ ಅರಬ್ಬಿ ಸಮುದ್ರದ ತೀರಕ್ಕೆ ಪದೇ ಪದೇ ಅಲೆಗಳು ಬಂದು ಅಪ್ಪಳಿಸ್ತಿದೆ. ರಾಜ್ಯದ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ಅವರ ಮಂಗಳೂರು ಭೇಟಿ ರಾಜಕೀಯ ಪಡಸಾಲೆಯಲ್ಲಿ ಹೊಸ ಚರ್ಚೆಯನ್ನು ಹುಟ್ಟುಹಾಕಿದೆ. ಡಿ ಕೆ ಶಿವಕುಮಾರ್ ಅವರದ್ದು ಕೇವಲ ಪ್ರವಾಸೋದ್ಯಮಕ್ಕೋ ಅಥವಾ ಅಧಿಕೃತ ಕಾರ್ಯಕ್ರಮಕ್ಕೋ ಸೀಮಿತವಾಗಿದ್ದ ಈ ಭೇಟಿಗಳು ಈಗ ಮಂಗಳೂರು ಉತ್ತರ ಮತ್ತು ದಕ್ಷಿಣ, ಬಂಟ್ವಾಳ ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆಯ ಗುಪ್ತ ಆಪರೇಷನ್ ಎಂಬ ಮಾತುಗಳು ಕೂಡ ಕೇಳಿಬರ್ತಿವೆ. ಹಿರಿಯ ನಾಯಕ ಜನಾರ್ದನ್ ಪೂಜಾರಿಯವರ ಮನೆಗೆ ಡಿಕೆಶಿ ನೀಡಿದ ಭೇಟಿ ಈ ಅನುಮಾನಗಳಿಗೆ ಈಗ ಹೊಸ ರೆಕ್ಕೆ ಪುಕ್ಕ ನೀಡಿದೆ. ಹಾಗಾದ್ರೆ ಈ ಭೇಟಿಯ ಹಿಂದೆ ಅಡಗಿರುವ ರಿಯಲ್ ಪೊಲಿಟಿಕ್ಸ್ ಏನು, ಯಾರಿಗೆ ಒಲಿಯಲಿದೆ ಡಿಕೆಶಿ ಅವರ ಆಶೀರ್ವಾದ ಅನ್ನೋ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ಇಂದಿನ ವಿಡಿಯೋದಲ್ಲಿ. ಕಳೆದ ಆರು ತಿಂಗಳಿನಿಂದ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮಂಗಳೂರು ಸೇರಿದಂತೆ ಕರಾವಳಿ ಭಾಗಕ್ಕೆ ಪದೇ ಪದೇ ಭೇಟಿ ನೀಡ್ತಾ ಇದ್ದಾರೆ. ಪಕ್ಷದ ಕಾರ್ಯಕ್ರಮ ಇರ್ಬೋದು, ಪ್ರವಾಸೋದ್ಯಮದ ಕಾರ್ಯಕ್ರಮಗಳಿಗೆ ಒತ್ತು ನೀಡಿ ಡಿ ಕೆ ಶಿವಕುಮಾರ್ ಹಲವು ಬಾರಿ ಮಂಗಳೂರಿಗೆ ಭೇಟಿ ಕೊಟ್ಟಿದ್ದಾರೆ. ಈ ನಡುವಲ್ಲೇ ಕಾಂಗ್ರೆಸ್ ಹಿರಿಯ ಮುಖಂಡ ಜನಾರ್ದನ್ ಪೂಜಾರಿ ಅವರ ಮನೆಗೆ ಕೂಡ ಭೇಟಿ ನೀಡಿದ್ರು. ಈ ಭೇಟಿ ಹಲವು ಊಹಾಪೋಹಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಕಳೆದ ಎರಡು ತಿಂಗಳಿನಿಂದ ಮಂಗಳೂರಿನ ರಾಜಕೀಯ ಪಡಸಾಲೆಯಲ್ಲಿ ಹಲವಾರು ವಿಚಾರಗಳು ಓಡಾಡ್ತಾ ಇತ್ತು. ಆದರೆ ಯಾವಾಗ ಪೂಜಾರಿ ಮನೆಗೆ ಡಿ ಕೆ ಶಿವಕುಮಾರ್ ಭೇಟಿ ನೀಡ್ತಾರೋ ಅಲ್ಲಿಗೆ ಒಂದು ಹಂತದ ಸಂಶಯ ಬಹುತೇಕ ಒಂದು ರೂಪವನ್ನು ಪಡೆದುಕೊಂಡಿದೆ. ಕರಾವಳಿಯ ಕಮಲದ ಕೋಟೆಯಲ್ಲಿ ಕಾಂಗ್ರೆಸ್ ಧ್ವಜ ಹಾರಿಸಲು ಡಿಕೆಶಿ ಈಗ ಹೊಸ ಮಾಸ್ಟರ್ ಪ್ಲಾನ್ ಹೆಣೆದಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಮಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿ ಓಡಾಡುತ್ತಿರೋ ವಿಚಾರ ಒಂದೇ, ಮಂಗಳೂರು ಉತ್ತರ ಮತ್ತು ದಕ್ಷಿಣ ಕ್ಷೇತ್ರಗಳಲ್ಲಿ ಯಾರಾಗ್ತಾರೆ ಕಾಂಗ್ರೆಸ್ ಕಲಿಗಳು? ಮಂಗಳೂರು ಉತ್ತರದಲ್ಲಿ ಉದ್ಯಮಿಯ ಅಬ್ಬರ. ಕಾಂಗ್ರೆಸ್ ಪಕ್ಷದ ಅಧಿಕೃತ ಮೂಲಗಳ ಪ್ರಕಾರ ಮಂಗಳೂರು ಉತ್ತರ ಕ್ಷೇತ್ರಕ್ಕೆ ಈ ಬಾರಿ ಓರ್ವ ಪ್ರಭಾವಿ ಉದ್ಯಮಿ ಎಂಟ್ರಿ ಕೊಡಲು ತುದಿಗಾಲಲ್ಲಿ ನಿಂತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರೇ ಖುದ್ದು ಈ ಉದ್ಯಮಿಗೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ ಎಂಬ ಗುಸುಗುಸು ಕೂಡ ಕೇಳಿ ಬರ್ತಿದೆ. ಒಂದು ವೇಳೆ ಇದು ನಿಜವಾದ್ರೆ ಕಳೆದ ಬಾರಿ ಮಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ ಡಿಕೆಶಿ ಆಪ್ತ ಇನಾಯತ್ ಅಲಿಯವರ ಮುಂದಿನ ಹಾದಿಯೇನು? ಬಂಟ್ವಾಳದಲ್ಲಿ ಇನಾಯತ್ ಅಲಿ ಹವಾ. ರಾಜಕೀಯ ವಿಶ್ಲೇಷಕರು ಹೇಳುವಂತೆ ಒಂದು ವೇಳೆ ಉತ್ತರ ಕ್ಷೇತ್ರ ಕೈತಪ್ಪಿದ್ರೆ ಇನಾಯತ್ ಅಲಿ ಬಂಟ್ವಾಳದತ್ತ ಮುಖ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಬಂಟ್ವಾಳದಲ್ಲಿ ಅಖಾಡಕ್ಕಿಳಿಯಲು ಇನಾಯತ್ ಅಲಿ ಆಸಕ್ತಿ ಹೊಂದಿದ್ದು ಅವರ ಬೆನ್ನಿಗೆ ಡಿಕೆಶಿ ಅವರ ಬಲವಾದ ಬೆಂಬಲವಿದೆ ಎನ್ನಲಾಗ್ತಿದೆ. ಮಂಗಳೂರು ದಕ್ಷಿಣದಲ್ಲಿ ಬಿಲ್ಡರ್ ಅಖಾಡಕ್ಕೆ. ಮಂಗಳೂರು ದಕ್ಷಿಣದಲ್ಲಿ ಮತ್ತೊಬ್ಬ ಪ್ರಭಾವಿ ಬಿಲ್ಡರ್ ಹೆಸರು ಮುಂಚೂಣಿಗೆ ಬಂದಿದೆ. ಈ ಬಿಲ್ಡರ್ ಮತ್ತು ಡಿಕೆಶಿ ನಡುವಿನ ಬಾಂಧವ್ಯವೇ ಈ ಬಾರಿಯ ಚುನಾವಣಾ ಟಿಕೆಟ್ಗೆ ಅಡಿಪಾಯವಾಗಬಹುದು ಎನ್ನಲಾಗ್ತಿದೆ. ಸಮರ್ಥ ಮತ್ತು ಆರ್ಥಿಕವಾಗಿ ಸದೃಢವಾಗಿರುವ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಬಿಜೆಪಿ ಕೋಟೆಯನ್ನು ಭೇದಿಸುವುದೇ ಡಿಕೆಶಿಯವರ ಪ್ಲಾನ್.
ಪೂಜಾರಿ ಭೇಟಿಯ ರಹಸ್ಯವೇನು? ಹಿರಿಯ ನಾಯಕ ಜನಾರ್ದನ್ ಪೂಜಾರಿಯವರ ಮನೆಗೆ ಭೇಟಿ ನೀಡಿ ಅವರ ಆಶೀರ್ವಾದ ಪಡೆದ ಡಿಕೆಶಿ ಕರಾವಳಿಯ ನೈಜ ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಗ್ಗೂಡಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಗುಂಪುಗಾರಿಕೆಯನ್ನು ಬಿಡಿ, ಪಕ್ಷ ಸಂಘಟನೆಯಲ್ಲಿ ತೊಡಗಿ ಎನ್ನುವ ಸಂದೇಶವನ್ನು ಕೂಡ ಅವರು ರವಾನಿಸಿದ್ದಾರೆ. ಕಳೆದು ಹೋದ ಕಾಂಗ್ರೆಸ್ ಶಕ್ತಿಯನ್ನ ಕರಾವಳಿಯಲ್ಲಿ ಮತ್ತೆ ತರಲು ನಿರ್ಧರಿಸಿರುವ ಡಿ ಕೆ ಶಿವಕುಮಾರ್ ಈ ಬಾರಿ ಹೊಸ ಮುಖಗಳಿಗೆ ಆದ್ಯತೆ ನೀಡ್ತಾರಾ ಅಥವಾ ಹಳೆ ಹುಲಿಗಳನ್ನೇ ಕಣಕ್ಕಿಳಿಸ್ತಾರಾ? ಮಂಗಳೂರಿನ ಕಾರ್ಯಕರ್ತರಂತೂ ಡಿಕೆಶಿಯವರ ಈ ಚಾಣಾಕ್ಷ ನಡೆಗೆ ಫಿದಾ ಆಗಿ ಹೋಗಿದ್ದಾರೆ. ಆದರೆ ಈ ಊಹಾಪೋಹಗಳ ನಡುವೆ ಅಭ್ಯರ್ಥಿಗಳ ಅಧಿಕೃತ ಪಟ್ಟಿ ಯಾವಾಗ ಹೊರಬರುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ News Next. ಇದು ವರ್ತಮಾನದ ಕೈಗನ್ನಡಿ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English Medium C B S E School, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.